ಸಿದ್ದರಾಮಯ್ಯನವರು ಇಪ್ಪತ್ತಾರು ಜನ ಸತ್ತಿರೋದಕ್ಕೆ ಯುದ್ಧ ಮಾಡಬೇಕು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ?
ಇಪ್ಪತ್ತಾರು ಜನ ಜೀವ, ಹಿಂದೂಗಳ ಜೀವ ಶ್ರೇಷ್ಠವಾದ ಜೀವ. ಹಿಂದೂ ಸ್ಥಾನದಲ್ಲಿ ಹಿಂದೂ ಸ್ಥಾನದಲ್ಲಿ ಇಪ್ಪತ್ತಾರು ಜೀವನಕ್ಕೋಸ್ಕರನೇ ಈಗ ಹೋರಾಡ್ತಿರೋದು. ಭಾರತೀಯ ಸರ್ಕಾರ ಏನು ಮಾಡ್ತಿದೆ ಅಂದರೆ, ಆ ಇಪ್ಪತ್ತಾರು ಜನಕ್ಕೆ ಒಂದು ಶಾಂತಿ ಕೊಡಬೇಕು ಸರ್ ಯುದ್ಧ ಮಾಡ್ತಿರೋದು ವಿನಃ ಇವರ ಉಪಯೋಗವಾದ ಮಾತೇನು ಬೇಕಾಗಿಲ್ಲ ನಮಗೆ. ಮುಖ್ಯಮಂತ್ರಿಗಳು ಇಪ್ಪತ್ತಾರು ಜನಕ್ಕೆ ಯುದ್ಧ, ಹೌದು, ಯುದ್ಧಕ್ಕೆ ನಾವು ರೆಡಿ ಇದ್ದೀವಿ, ಸಪೋರ್ಟ್ ಮಾಡ್ತೀವಿ ನಾವು, ಸಪೋರ್ಟ್ ಮಾಡ್ತೀವಿ.
ನೀವು ಸಪೋರ್ಟ್ ಮಾಡ್ತಿದ್ದೀರಾ ಯುದ್ಧಕ್ಕೆ? ರೆಡಿ ಇದ್ದೀರಾ? ಸಪೋರ್ಟ್ ಮಾಡ್ತೀರಾ? ಸೊ ಏನಕ್ಕೆ ಸಪೋರ್ಟ್ ಮಾಡ್ತೀರಾ? ಈಗ ಇಪ್ಪತ್ತಾರು ಜನ ಪ್ರಾಣ ಮತ್ತೆ ಬರಲ್ವಲ್ಲ?
ಇಪ್ಪತ್ತಾರು ಜನ ಪ್ರಾಣ ಬರಲ್ಲ, ಇನ್ನು ಇನ್ನೂರಾರು ಜನ ಸಾಯಿಸೋದೇನು ಗ್ಯಾರಂಟಿ?
ಅಂದರೆ ಇನ್ನು ಮುಂದೆ ಯಾವ ಥರ ಸಾಯಬಾರ್ದು ಅಂತ ಯುದ್ಧ ಮಾಡ್ತೀರಾ?
ಹೌದು ಆಗುತ್ತೆ, ಹೌದು ಆಗುತ್ತೆ, ಕಲಿಸ್ಬೇಕೀಗ.
ಸರಿಯಾಗಿ ಬುದ್ಧಿ ಕಲಿಸ್ತೀರಾ? ನಿಮ್ಮ ಸುದ್ದಿ ಬರಬಾರ್ದು. ಮತ್ತೆ ಬಾಂಗ್ಲಾದೇಶದವ್ರು ಇದ್ದಾರಲ್ಲ, ನೂ ಸಾವಿರ ನೂರಲ್ಲಿ ಹೆಚ್ಚು ಕಮ್ಮಿ ಒಂದು ಕೋಟಿಗಟ್ಟಲೆ ಜನ ಇದ್ದಾರಲ್ಲ, ಅವ್ರನ್ನ ಕಳಿಸಲ್ವಾ ನೀವು?
ಹೌದು, ಕಳಿಸ್ತೀವಿ ನಾವು, ಕಳಿಸೇ ಕಳಿಸ್ತೀವಿ.
ಬಾಗ್ ಬಾಂಗ್ಲಾದೇಶನ ಏನು ಹೇಳ್ತೀರಾ ನೀವು ಹಂಗಾರೆ ಎಲ್ಲರಿಗೂ ಸರ?
ಇದು ಅವ್ರವ್ರ ರಾಜಕಾರಣ ಅವ್ರ ಅವ್ರ ರಾಷ್ಟ್ರೀಕರು ಹೋಗಲಿ.
ಹೌದಾ?
ಹೌದು, ಎಲ್ಲರೂ ಹೋಗ್ಬೇಕು.
ಎಲ್ಲರೂ ಹೋಗ್ಬೇಕಾ? ಪಾಕಿಸ್ತಾನದವ್ರು ಹೋಗ್ಬೇಕು.
ಪಾಕಿಸ್ತಾನ ಪಾಕಿಸ್ತಾನಕ್ಕೆ ಹೋಗಲಿ, ಬಾಂಗ್ಲಾದೇಶ ಬಾಂಗ್ಲಾದೇಶಕ್ಕೆ ಹೋಗಲಿ, ಸರಿ ಆಗುತ್ತೆ, ದೇಶ ಉದ್ಧಾರ ಆಗುತ್ತೆ.
ಇವೆರಡು ವಾರ ಸರಿಯಾಗುತ್ತೆ ದೇಶ. ಸೊ ಸಿದ್ದರಾಮಯ್ಯ ಮಾತಕ್ಕೆ ಯಾರು ಕೇಳಬಾರ್ದು.
ಬೇಕಾಗೇ ಇಲ್ಲ ಅವರು.